ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು Swift Dezire ಕಳ್ಸ್ಕೊಡಿದ್ರಲ್ಲ?
ಹಾಂ, Swift Dzire VDI.
ಮಾಡಲ್ ಎಷ್ಟು ಗಾಡಿ?
2012.
2012?
ಹಾಂ.
ಓನರ್ ಅಣ್ಣ?
Owner third owner.
Documents running ಐತೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಯಾಶ್ ಕ್ಯಾಶ್ ಗಾಡಿ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ, ಕ್ಲಿಯರ್ ಇದೆ.
ಗಾಡಿ ಓಡಿರೋದು ಎಷ್ಟಿದೆ?
ಪ್ರೈಸು 3.85.
ಇಲ್ಲ, ಓಡಿ ರನ್ ಆಗಿರೋದು ಗಾಡಿ?
ರನ್ನು?
ಹಾಂ.
ರನ್ನು 3,50,000 ಆಗಿದೆ.
3,50,000 ಓಡಿದೆಯಾ?
ಹಾಂ, 3,50,000.
ಇಂಜಿನ್ ಕಂಡೀಷನ್ ಅಣ್ಣ?
ಹಾಂ, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಚೆನ್ನಾಗಿದೆ, ಗುಡ್ ಕಂಡೀಷನ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ? ಹ್ಞೂ ಹ್ಞೂ ಆಯಿಲ್ ಲೀಕೇಜಸ್ ಆ ಥರ ಏನಿಲ್ವಾ?
ಇಲ್ಲ, ಏನಿಲ್ಲ, ಚೆನ್ನಾಗಿದೆ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಗಾಡಿ ಲೊಕೇಶನ್ ಗುಲ್ಬರ್ಗ ಡಿಸ್ಟಿಕ್ಕು, ಅಫ್ಜಲ್ಪುರ.
ಇದು ಫೀಚರ್ಸ್ ಏನು ಬರ್ತದೆ interior?
Feature power steering, power window, music system. ಎಲ್ಲ ಚೆನ್ನಾಗಿ ಎಲ್ಲ ಇದೆ. ಕಂಪ್ನಿ VDI ಏನೇನು ಆಪ್ಷನ್ ಬರುತ್ತೆ ಅದರೆಲ್ಲ ಬರುತ್ತೆ.
ಹೌದಾ? ಹ್ಞೂ ಹ್ಞೂ VDI ಡೀಸೆಲಾ?
ಹಾಂ, ಡೀಸೆಲ್.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜು AC ಹಾಕಿದ್ರೆ 24, AC ಇಲ್ಲಂದರೆ 20, AC ಇದ್ದರೆ 22. AC same 22.
Okay, dent scratches ಏನಿಲ್ಲ ತಾನೆ ಗಾಡಿಯಲ್ಲಿ?
ಏನು?
ಡೆಂಟು ಕ್ರಚಸ್ ಹತ್ರ?
ಅರ್ಥ ಆಗ್ತಾ ಇಲ್ಲ ಏನು.
ಇಲ್ಲ, ಡೆಂಟು ಕ್ರಚಸ್ ಗಾಡಿದು?
ಹಾಂ ಹಾಂ, ಇದೆ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಅಫ್ಜಲ್ಪುರ್, ಗುಲ್ಬರ್ಗ ಡಿಸ್ಟಿಕ್, ಅಫ್ಜಲ್ಪುರ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ರೇಟು ಗಾಡಿ 3.85.
3.85 ಹೇಳ್ತಿದ್ದೀರಾ?
ಹಾಂ, 3.85.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಫೈನಲ್ ಒಂದು 10-15 ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು.
10-15 ಸಾವಿರ?
ಹಾಂ, ಸರಿ. ನಿಮ್ಮ ಚಾನಲ್ ಕಡೆಯಿಂದ ನೋಡ್ಕೊಳ್ಳೋಣ.
ಓಕೆ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡಿ. ಹಾಂ ಹಾಂ.
Thank you.